ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ಹೂಗಳೆಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ನಾನು ಹೂಗಳನ್ನ ಸ್ವಲ್ಪ ಪೂಜೆಗೆ ತೊಗೊಂಡು ಹೋಗ್ತೀನಿ ಇವತ್ತು. ಒಂದನ್ನು ಹಾಗೆ ಬಿಡ್ತೀನಿ. ಹಾಗೆ ಇಲ್ಲೂ ನೋಡಿ, ಕಾಸ್ಮೋಸ್ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ನೀವು ಈಗಲೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಹೂ ಬರುತ್ತೆ ನೋಡಿ. ಗಿಡದ ತುಂಬ ಹೂ ಇರುತ್ತೆ. ಆಮೇಲೆ ಬೀಜ ಕೂಡ ಒಂದು ಸರಿ ನೀವು ಈ ಗಿಡನ ಹಚ್ಕೊಂಡ್ರೆ ನೀವು ಇದು ಸಾಯಲ್ಲ. ಯಾಕಂದರೆ ಬೀಜಗಳು ಇದ್ದೇ ಇರುತ್ತೆ, ಕೆಳಗಡೆ ಬಿದ್ದು ಉದುರ್ಬಿಟ್ಟು ಹತ್ತುತ್ತೆ, ಅದಕ್ಕೋಸ್ಕರ. ಹಾಗೆ ಈ ಶಂಖ ಪುಷ್ಪ ನೋಡಿ, ಇದನ್ನು ಕೂಡ ನಾನು ತಕ್ಕೊಂಡು ಹೋಗ್ತೀನಿ. ಏಕೆಂದರೆ ಇದು ಟೀ ಜ್ಯೂಸ್ ಎಲ್ಲ ಮಾಡೋದಕ್ಕೆ ತುಂಬ ಒಳ್ಳೆಯದು. ಈ ಹೂವು ಇದ್ದಾಗೆಲ್ಲ ನಾನು ಆಲ್ಮೋಸ್ಟ್ ತಕ್ಕೊಂಡೋಗಿರ್ತೀನಿ, ಏಕೆಂದರೆ ನನ್ನ ಮಗಳಿಗೆ ತುಂಬ ಇಷ್ಟ ಇದು. ಹಾಗಾಗಿ ನಾನು ಆದಷ್ಟು ತೆಗಿತಿರ್ತೀನಿ ನೋಡಿ. ಇವತ್ತು ಇನ್ನೂ ಬಿಸಿಲು ಬಿದ್ದಿಲ್ಲ, ಒಂಥರ ಮೋಡ ವಾತಾವರಣ ಇದೆ, ಇನ್ನೂ ಕತ್ಲು ಕತ್ಲಿದೆ. 7:30 ಆಗ್ತಾ ಬಂದಿದೆ. ಇದು ನೋಡಿ, ಎಲ್ಲ ಕ್ಲೀನ್ ಮಾಡಿ ಮತ್ತೆ ನೀರು ತುಂಬಿಸಿಟ್ಟಿದ್ದೆ. 3-4 ದಿನ ಆಯಿತು. ಅದರಲ್ಲಿ ನೋಡಿ ಒಂದು ಚೆನ್ನಾಗಿ ಮೊಗ್ಗು ಬಿಟ್ಟಿದೆ. ಹಾಗೆ ಇದರಲ್ಲಿ ಒಂದು ಸಣ್ಣದನ್ನು ಶಿಫ್ಟ್ ಮಾಡಿದ್ದೆ ನಾನು, ಅದು ನೋಡಿ ಈ ಥರ ಒಳಗಡೆ ಇದೆ. ನೀವು ಈ ಚಳಿಗಾಲದಲ್ಲಿ ಮಲ್ಟಿಪ್ಲೈ ಆಗುತ್ತೆ. ಡಾರ್ಮೆನ್ಸಿಗೆ ಹೋದರೆ ಈ ರೀತಿ ಬರೀ ನೀರೇ ಕಾಣ್ತಾ ಇದ್ದರೂ ಚಿಂತೆ ಮಾಡಬೇಡಿ, ಸಣ್ಣ ಎಲೆ ಬಂದ್ರೂ ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಒಳಗಡೆ ಅದು. ನೋಡಿ ಇಲ್ಲಿಗೆ ಇದರಲ್ಲಿ ಹೂ ಬಿಡೋಕ್ಕೆ ಶುರುವಾಗಿದೆ. ಇದು ತುಂಬ ಚೆನ್ನಾಗಿ ಅರಳುತ್ತೆ. ಇದು ಒಂದು ಸಾರಿ ಹಚ್ಚಿದ್ರೆ ತುಂಬಾ ಹೂ ಬಿಡುತ್ತೆ ಇದರಲ್ಲಿ. ಹಾಗೆ ಇಲ್ಲೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ, ಇಲ್ಲೆಲ್ಲ ರೀಪಾಟ್ ಮಾಡಿದ್ನಲ್ಲ, ಎಲ್ಲ ಟೆರಸ್ ಒಂದು ಸಾರಿ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿ ಈಗಾಗಲೇ 2-3 ದಿನ ಆಯಿತು. ಮತ್ತೆ ಕ್ಲೀನ್ ಮಾಡಬೇಕು, ಆ ರೀತಿ ಆಗುತ್ತೆ. ಯಾಕಂದರೆ ಮಣ್ಣು ಬೀಳೋದೆ ಕೆಲವೊಂದು ಸಾರಿ. ನನ್ನ ಮಗಳು ಕೂಡ ಸ್ವಲ್ಪ ಆಟ ಆಡ್ತಿರ್ತಾಳೆ ಅವಾಗವಾಗ. ಇಲ್ಲಿ ನೋಡಿ ಮಣ್ಣು ಕೆಡವಿದ್ದಾಳೆ, ಇದಿಷ್ಟು ಕ್ಲೀನ್ ಮಾಡ್ಕೋಬೇಕು. ಎಲೆಗಳು ಕೂಡ ಉದುರ್ತಾ ಇರುತ್ತೆ ಅವಾಗವಾಗ, ಅದನ್ನು ಕೂಡ ಕ್ಲೀನ್ ಮಾಡ್ತಾ ಇರ್ತೀನಿ. 2 ಡೇಸಿಗೆ ಒಂದು ಸಾರಿನಾದರೂ ಕಸ ಬಳಿಬೇಕು, ಆ ರೀತಿಯಾಗಿರುತ್ತೆ. ಫ್ರೆಂಡ್ಸ್, ಇವತ್ತು ಬಾಲ್ಕನಿನಲ್ಲಿ ನಾನು ಒಂದಿಷ್ಟು ಬಸಳೆ ಸೊಪ್ಪನ್ನು ತಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಪಾಲಕ್ ಒಂದು ವೆರೈಟಿ. ಇದು ತುಂಬಾ ತಂಪು, ಬೇಸಿಗೆನಲ್ಲಂತೂ ತುಂಬಾ ಒಳ್ಳೆಯದಿದು. ಈ ಒಂದು ಎಲೆ ನೋಡಿ ಎಷ್ಟು ದಪ್ಪ ಇದೆ ಅಂತ, ಎಲೆ ಅಗಲ ಇದೆ. ಈಗಾಗಲೇ ನಾನು ಸಾಕಷ್ಟು ಸಾರಿ ಇದನ್ನು ತಕ್ಕೊಂಡಿದ್ದೀನಿ, ವಿಡಿಯೋ ಮಾಡಿರಲಿಲ್ಲ, ಬಟ್ ಈ ಸಾರಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ.
ನೋಡಿ, ಈ ರೀತಿಯಾಗಿ ಬಳ್ಳಿ ಥರ ಹಬ್ಕೊಳುತ್ತೆ ಇದು. ಅವಾಗವಾಗ ಕಟ್ ಮಾಡಿ ತೆಗಿತಾ ಇದ್ದರೆ ತುಂಬ ಚೆನ್ನಾಗಿ ಚಿಗುರ್ಕೊಳ್ಳುತ್ತೆ. ಇದು ಸಾಂಬಾರು, ಪಲ್ಯ, ತಂಬುಳಿ ಎಲ್ಲನೂ ಮಾಡ್ತಾರೆ ಫ್ರೆಂಡ್ಸ್ ಇದರಿಂದ. ನಿಮಗೆ ಗೊತ್ತಿರಬಹುದು ಅಂದ್ಕೊತೀನಿ. ಇದನ್ನು ಬೀಜದಿಂದನೂ ಬೆಳೀತಾರೆ, ಕಟಿಂಗಿಂದನೂ ಬೆಳೀತಾರೆ. ಎರಡೂ ವಿಧಾನದಲ್ಲಿ ಇದನ್ನು ಬೆಳ್ಕೋತಾರೆ. ಇದು ನೋಡಿ, ನಾನು ಇಷ್ಟನ್ನು ತಕ್ಕೊಂಡಿದ್ದೀನಿ. ಇದು ಎಲೆನೂ ಯೂಸ್ ಮಾಡ್ತಾರೆ, ಈ ದಂಟನ್ನು ಯೂಸ್ ಮಾಡ್ತಾರೆ. ದಂಟು ಕೂಡ ಈ ನುಗ್ಗೆಕಾಯೆಲ್ಲ ಹಾಕಿ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ. ಇದ್ರದ್ದು ಒಂದೆರಡು ರೆಸಿಪಿ ಕೂಡ ನಾನು ಹಾಕಿದ್ದೀನಿ, ಯಾರಾದ್ರು ನೋಡಿಲ್ಲ ಅಂದರೆ ನೋಡಿ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈಗ ನೋಡಿ, ಬೀಜ ಆಗುತ್ತೆ ಇನ್ಮೇಲೆ. ಇದ್ರ ಬೀಜ ಕೂಡ ನಾನು ತೋರಿಸಿದ್ದೀನಿ ಲಾಸ್ಟ್ ಟೈಮ್ ಯಾವ ರೀತಿಯಾಗಿರುತ್ತೆ ಅಂತ. ಈ ರೀತಿ ಹಾಕ್ಬಿಟ್ಟು ಗ್ರೀನ್ ಕಲರ್ ಆಗಿಬಿಟ್ಟು ಆಮೇಲೆ ಇದು ಒಂಥರ ಕಪ್ಪು ಕಲರು ಹಣ್ಣು ಥರ ಆಗುತ್ತೆ. ಅದನ್ನು ಯೂಸ್ ಮಾಡಿಕೊಂಡು ಕಲರ್ ಕೂಡ ಮಾಡ್ಕೋಬೋದು ನಾವು. ಹಾಗೆ ಬಿಟ್ಟರೆ ಬೀಜ ಆಗುತ್ತೆ. ನೀವು ಬೀಜದಿಂದ ಕೂಡ ಬೆಳ್ಕೋಬೋದು. ಇಲ್ಲಾಂದರೆ ಈ ಕಡ್ಡಿ ಏನಿದೆಯಲ್ಲ, ಈ ಥರ ನೋಡಿ ಏರಿಯಾ ಇರುತ್ತೆ ನೋಡಿ, ಇದನ್ನು ನೀವು ಮಣ್ಣಲ್ಲಿ ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಇದಕ್ಕೆ ಚಪ್ರದ ಥರ ಹಾಕಿ ಕೂಡ ಬೆಳೆಸ್ತಾರೆ, ಅಥವಾ ಈ ರೀತಿಯಾಗೂ ಕೂಡ ಬೆಳೆಸ್ತಾರೆ. ನಾನು ಹಾಕಿದ್ದೀನಲ್ಲ ಆ ರೀತಿಯಾಗಿ. ಎಲೆಗಳು ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೈಟ್ರೋಜನ್ ರಿಚ್ ಆಗಿರುವಂತಹ ಒಂದು ಫರ್ಟಿಲೈಸರ್ನ ಇದಕ್ಕೆ ಕೊಟ್ಟರೆ ಸಾಕು. ಸಗಣಿ ಗೊಬ್ಬರ ತುಂಬಾ ಒಳ್ಳೆಯದು ಈ ಒಂದು ಫರ್ಟಿಲೈಸರ್ ಇದಕ್ಕೆ, ಬಸಳೆ ಸೊಪ್ಪಿಗೆ. ದಂಟು ಸಮೇತ ತಿನ್ಬೋದು. ಬಾಯಿ ಹುಣ್ಣಾದರೆ ಅಥವಾ ಹೀಟಾಗಿದ್ದರೆ ಈ ಒಂದು ಸೊಪ್ಪನ್ನು ಯೂಸ್ ಮಾಡ್ತಾರೆ ಹೆಚ್ಚಾಗಿ. ಮಲೆನಾಡು ಕಡೆ ಜಾಸ್ತಿ ಇದು. ನಾವು ಮನೆಯಲ್ಲೇ ಬೆಳ್ಕೋತೀವಿ, ನಮ್ಮೂರಲ್ಲಿ ಇದೆಲ್ಲ ಸಿಕ್ಕಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಬೆಳಿತೀನಿ ಹೆಚ್ಚಾಗಿ. ಇದು ಇವತ್ತು ಸಾಂಬಾರು ಮಾಡೋಕ್ಕೆ ಇಷ್ಟು ಸಾಕು ನನಗೆ. ಇದು ನೋಡಿ, ಇನ್ನು ಉಳಿದಿದ್ದು ಇದು ದೊಡ್ಡ ದೊಡ್ಡ ಎಲೆ ಏನು ಬಂದಿದೆಯಲ್ಲ ಅದನ್ನೆಲ್ಲ ನಾನು ತಕ್ಕೋತೀನಿ ಆಮೇಲೆ. ಇದು ನೋಡಿ, ಈ ರೀತಿಯಾಗಿ ಸುತ್ತಿದ್ದೀನಿ ನಾನು ಇದಕ್ಕೆ. ಇದು ತಟ್ಟಂತೀವಿ ನಾವು, ಗೊಬ್ಬರದ ಚೀಲ ಅಂತಾರೆ. ಅದನ್ನು ಈ ರೀತಿ ಸ್ಟಿಕ್ಗೆ ಸುತ್ತಿದ್ದೀನಿ. ಸುತ್ತಬಿಟ್ಟು ಒಂದು ಹಗ್ಗದಿಂದ ಕಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಹಬ್ಸಿದ್ದೀನಿ. ಈಗ ಕಟ್ ಮಾಡಿದ್ನಲ್ಲ, ಹಾಗಾಗಿ ಇದು ಬಿತ್ತು. ಇದನ್ನು ಚೆನ್ನಾಗಿ ಹಬ್ಸ್ಕೋಬೋದು, ಇಲ್ಲಾಂದರೆ ಚಪ್ರ ನೀವು ನೆಲಕ್ಕೆ ಹಾಕಿದರೆ ಚಪ್ರದ ಥರನೂ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಆಮೇಲೆ ಶೋ ಪ್ಲ್ಯಾಂಟ್ ಥರನೂ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಮನಿ ಪ್ಲ್ಯಾಂಟ್ ಬೆಳೆಸ್ತೀವಲ್ಲ, ಅದೇ ರೀತಿಯಾಗಿ ಬೆಳೆಸೋದು ಇದನ್ನು.
ಇದು ಇವತ್ತಿನ ನನ್ನ ಒಂದು ಸಣ್ಣ ಹಾರ್ವೆಸ್ಟ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.